Hi friends, welcome to Ramyaanand vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ನೋಡಿ, ಫಸ್ಟ್ ಟೈಮ್ ಅದು ಯಾವುದೋ ರೆಸಾರ್ಟ್ಗೆ ಹೋದಾಗ ಫಸ್ಟ್ ಟೈಮ್ ನೋಡಿದಾಗ ಓಕೆ ಅಪ್ಪ ಚೆನ್ನಾಗಿದೆಯೇನೋ ಅಂತ ಅನ್ನಿಸ್ತು ಸ್ಟಾರ್ಟಿಂಗ್ ಆಚೆಗಡೆ. ಅದಾದಮೇಲೆ ಮತ್ತೆ ಟಿಫನ್ ನಾವು ತಿಂದಿರಲಿಲ್ಲ, ಮತ್ತೆ ಒಳಗಡೆ ಹೋಗ್ಬಿಟ್ಟು ಟಿಫನ್ ಮಾಡ್ಕೊಂಡ್ವಿ. ನಾನೇ ಟಿಫನ್ ತೊಗೊಂಡೋಗಿದ್ದೆ ಪಾರ್ಸಲ್ ಮಾಡಿಕೊಂಡು, ಹಂಗಾಗಿ ಟಿಫನ್ ಎಲ್ಲ ಆಯಿತು. ಮತ್ತು ಎಲ್ಲ ಫುಲ್ಲು ರೆಸಾರ್ಟ್ ನೋಡೋಣ ಅಂತ ಎಲ್ಲ ಸುತ್ತ ನೋಡ್ತಾ ಇದ್ವಿ. ಆಮೇಲೆ ಒಂದು ಫೀಲಿಂಗ್ ಬಂತು ನೋಡ್ರಿ, ಅಯ್ಯೋ ಯಾಕಾದರೂ ಬಂದ್ವೋ ಇಲ್ಲಿಗೆ ಅನ್ನಿಸ್ಬಿಡ್ತು. ನಿಜವಾಗ್ಲೂ ನಾವು ನಾಲ್ಕು ಜನ ಬಿಟ್ಟರೆ ಒಂದು ನರ್ಪಿಳ್ಳೆ ಇಲ್ಲ ಅಲ್ಲಿ. ಬರೀ ರೆಸಾರ್ಟವ್ರು ಬಿಟ್ಟರೆ ನಮಗೆ ಇನ್ಯಾರೂ ಇಲ್ಲ ಅಲ್ಲಿ. ಬೇಜಾರಾಗೋಯ್ತು, ಬೇಡ ನಾವು ಈ ರೆಸಾರ್ಟಿಂದ ಹೋಗ್ಬಿಡೋಣ ಅನ್ನೋಷ್ಟು ಬೇಜಾರಾಗ್ಬಿಡ್ತು. ಆಮೇಲೆ ಆ ಸ್ವಿಮ್ಮಿಂಗ್ ಪೂಲ್ ನೋಡ್ಬಿಟ್ಟಂತೂ ಇನ್ನೂ ಭಯನೇ ಆಗೋಯ್ತು. ನಾನು ಹಂಗೂ ಕೇಳಿದೆ ಅಲ್ಲಿರೋರನ್ನ, ಏನಕ್ಕೆ ಅದು ಅಷ್ಟೊಂದು ಪಾಚಿ ಕಟ್ಟಿದೆ, ಎಷ್ಟು ದಿನ ಆಯಿತು ಈ ರೆಸಾರ್ಟ್ಗೆ ಯಾರಾದರೂ ಬಂದು ಅಂತ. ಸೊ ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಮೇಡಮ್ ನಾವು ವಾರಕ್ಕೊಂದ್ಸಲಿ ಕ್ಲೀನ್ ಮಾಡ್ತೀವಿ, ಇದು ವೀಕ್ ಡೇಸ್ ಅಲ್ವಾ, ಸೊ ಹಂಗಾಗಿ ಯಾರೂ ಇಲ್ಲ ಜನ ಅಷ್ಟೇ, ವೀಕೆಂಡ್ಸಲ್ಲಿ ಜನ ಬರ್ತಾರೆ ಅಂತ. ಜನ ಬರೋ ಥರ ಇದ್ದಿದ್ರೆ ಈ ಥರ ಪಾಚಿ ಯಾವತ್ತಾದರೂ ಕಟ್ಟುತ್ತಾ? ನಿಜವಾಗ್ಲೂ ನಂಗೆ ಗೊತ್ತಿಲ್ಲ, ಅಕಸ್ಮಾತ್ ನಿಜವಾಗ್ಲೂ ಕಟ್ಟುತ್ತೆ ಅನ್ನೋದು ನೀವು ಯಾರಾದರೂ ನೋಡ್ತಿರೋರು ಒಪಿನಿಯನ್ ಆದರೆ ಪ್ಲೀಸ್ ಒಂದು ಕಮೆಂಟ್ ಹಾಕಿ, ಹೌದು ಈ ಥರ ಕಟ್ಟುತ್ತೆ ಅಂತ. ಅಂದರೆ ಅವ್ರು ಹೇಳ್ತಾರೆ ವಾರಕ್ಕೊಂದ್ಸಲಿ ಅಂತ, ನಿಜವಾಗ್ಲೂ ನಂಗೆ ಗೊತ್ತಿಲ್ಲ, ತುಂಬ ಪಾಚಿ ಕಟ್ಬಿಟ್ಟಿತ್ತು ಮಾತ್ರ. ಆಮೇಲೆ ನಾವು ಎಲ್ಲಿಗೆ ಹೋಗ್ತಿದ್ವೋ ಅಲ್ಲಿಗೆ ಬಂದು ಅವರು ಕ್ಲೀನ್ ಮಾಡ್ತಾಯಿದ್ರು, ಅಷ್ಟು ವರ್ಸ್ಟಾಗಿತ್ತು. ಮತ್ತು ಅಲ್ಲೆಲ್ಲ ರೆಡಿ ಕೂಡ ಮಾಡ್ತಾಯಿದ್ರು. ನಿಜವಾಗ್ಲೂ ನಮಗೂ ಗೊತ್ತಿರಲಿಲ್ಲ, ಸಾರಿ ನೀವು ನನ್ನನ್ನು ಬೈಕೋಬೇಡಿ, ನೋಡ್ದೇ ಅಥವಾ ಸ್ಟಾರ್ ನೋಡದೆ ನೀವು ಹೆಂಗೆ ಹೋದ್ರಿ ಅಲ್ಲಿಗೆ ಅಂತ. ನಾನು ಹೇಳೋದೇನೆಂದರೆ, ಫಸ್ಟ್ ಅರ್ಜೆಂಟಲ್ಲಿ ನಾವು ತುಂಬ ಬೇರೆ ಬೇರೆ ಕಡೆ ಎಲ್ಲ ಬುಕ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಆಮೇಲೆ ನಮಗೆ ನಿಯರ್ ಬೈ ಎಲ್ಲಾದರೂ ಇರುತ್ತಾ ಅಂತ ಚೆಕ್ ಮಾಡಿದ್ವಿ. ಅರ್ಜೆಂಟಲ್ಲಿ ಯಾವುದೋ ಒಂದು ರೆಸಾರ್ಟ್ ಅಂದರೆ ನಾರ್ಮಲಾಗಿ ಇವಾಗ ಏನು ನೋಡ್ತೀವಿ ನಾವು, ಅಲ್ಲಿ ಏನೇನು ಗೇಮ್ಸ್ ಇರುತ್ತೆ ಅಂತ ನೋಡ್ತೀವಿ, ಮತ್ತು ಅದು ಹೆಂಗಿರುತ್ತೆ ಅಂತ ನೋಡ್ತೀವಿ, ಯಾರು ರಿವ್ಯೂಸ್ ಕೊಟ್ಟಿದ್ದರೆ ಮತ್ತು ಕಮೆಂಟ್ಸು ಅದನ್ನೆಲ್ಲ ಓದ್ತೀವಲ್ವ. ಸೊ ಅದೇ ರೀತಿ ನಾನು ಕೂಡ ಓದಿದೆ, ಟ್ರೈ ಮಾಡಿದೆ. ಆಮೇಲೆ ಬುಕ್ಕು ಕೂಡ ಮಾಡಿಬಿಟ್ಟು ಬಂದಮೇಲೆ ಗೊತ್ತಾಯಿತು ಈ ಥರ ಅವಸ್ಥೆ ಅಂತ.
ಎದ್ ನಿಂತ್ಕೊಳ್ಳಿ. Jump jump jump. Hi Yukta, hi Yukta, hi hi. Ahana ಬಾ ಸಾಕು.
ರೋಪ್ ಆ್ಯಕ್ಟಿವಿಟೀಸ್ ಆಡೋಣ ಅಂತ ಬಂದ್ವಿ. ಅಲ್ಲೂ ಕೂಡ ಎಲ್ಲ ಲೂಸ್ ಲೂಸಾಗೇ ಇತ್ತು, ಯಾವುದೂ ಕೂಡ ನೀಟಾಗಿ ಟೈಟ್ ಆಗಿರಲಿಲ್ಲ. ಹಂಗಾಗಿ ನಾನು ಕೂಡ ಅಲ್ಲಿ ಬಿದ್ದುಬಿಟ್ಟೆ.
ಅಯ್ಯೋ, ಮಾಡ್ತಾ ಇದ್ದೀನಿ.
ನೋಡಿ, ಹಂಗೆ ಲೂಸ್ ಲೂಸಾಗಿ ಇದ್ರೂ ಕೂಡ ಬಿದ್ದು ಎದ್ರೂ ಧೈರ್ಯ ಕೆಡಿಸ್ಕೊಳ್ದಂಗೆ ನಾನು ಮತ್ತೆ ಮುಂದೆ ಹೋದೆ. ಮತ್ತು ಇನ್ನೊಂದೇನೆಂದರೆ, ಬೇರೆ ಕಡೆ ರೆಸಾರ್ಟ್ಗಳಲ್ಲೆಲ್ಲ ಒಂದು ವೇ ಅಂದರೆ ಒಂದು ನಾವು ರೋಪ್ ಆ್ಯಕ್ಟಿವಿಟೀಸ್ ಆದಮೇಲೆ ಮತ್ತೆ ಎಕ್ಸಿಟ್ ಇರುತ್ತೆ. ಬಟ್ ಇದ್ರಲ್ಲಿ ಹಂಗಲ್ಲ, ಒಂದು ಎಂಟ್ರಿ ಆಗಿಬಿಟ್ರೆ ಇನ್ನು ನಾಲ್ಕೈದು ಗೇಮ್ ಮುಗಿಯೋವರೆಗೂ ಎಕ್ಸಿಟ್ ಇಲ್ಲ, ಅಷ್ಟು ಭಯಾನಕವಾಗಿದೆ ಇಲ್ಲಿ ಮಾತ್ರ. ಮತ್ತು ನೋಡಿ ನೀವೇ ಎಷ್ಟು ಅಳ್ಳಾಡ್ತಾ ಇದೆ ಅಂತ. ನಾನು ತುಂಬ ಕಡೆ ಹೋಗಿದ್ದೀನಿ, ಈ ಥರ ಯಾವತ್ತೂ ಅಳ್ಳಾಡೋದು ಅಂದರೆ ಅಳ್ಳಾಡುತ್ತೆ ಇಲ್ಲ ಅಂತ ಅಲ್ಲ, ಬಟ್ ಇಲ್ಲಿ ಸೇಫ್ಟಿ ಕೂಡ ಇಲ್ಲ. ಆಮೇಲೆ ಅಲ್ಲಿ ಒಂದೆರಡು ಒಂದೆರಡು ಕಟ್ಟಾಗಿತ್ತು, ಆ ಥರ ವುಡ್ಡು ಕಟ್ ಹಾಕಿದ್ದಾರಲ್ವ, ಅದು ಲಾಸ್ಟಲ್ಲೆಲ್ಲ ಕಟ್ಟಾಗಿತ್ತು, ತುಂಬ ಶೇಕ್ ಆಗ್ತಿತ್ತು. ಆ ಥರ ಮಾಡಿಬಿಟ್ಟಿದ್ದಾರೆ. ಅದು ಯಾಕೆ ಹಾಗೆ ಮಾಡಿದ್ರೋ ಗೊತ್ತಿಲ್ಲ. ಅವ್ರು ಕೇಳಿದ್ರೆ ಇಲ್ಲ ಮೇಡಮ್ ಇದು ಎಲ್ಲ ಇವಾಗ ರೆಡಿ ಮಾಡ್ತಾಯಿದ್ದೀವಿ ರೆಡಿ ಮಾಡ್ತಾಯಿದ್ದೀವಿ.
ಮಾಡಿದ್ದೀನಿ ವಿಡಿಯೋ ವಿಡಿಯೋ ಆನ್ ಆಗೈತೆ ಅಂತ.
ನಾನು ಹೇಳೋದೇನೆಂದರೆ, ರೆಡಿ ಮಾಡ್ತಾ ಇದ್ಮೇಲೆ ಯಾಕೆ ಓಪನ್ ಮಾಡಿಬಿಟ್ಟು ರೆಸಾರ್ಟ್ ಬುಕ್ ಮಾಡಿಸ್ಕೋಬೇಕಾಗಿತ್ತು ಅಲ್ವಾ?
ಇವ ಅಲ್ಲಿಗೆ ಹೋದ್ಮೇಲೆ ಆನ್.
ಅದೇ ತೌಸಂಡ್ ರುಪೀಸ್ ಕೊಟ್ಟಿದ್ದರೆ ಬೇರೆ ಕಡೆ ಎಲ್ಲಾದರೂ ಇನ್ನೂ ಚೆನ್ನಾಗಿರೋ ಅಂಥದ್ದು ಕಡೆ ಆಟ ಆಡ್ಬೋದಾಗಿತ್ತು ನಾವು. ತುಂಬ ಬೇಜಾರಾಯಿತು ಮಾತ್ರ. ಇದು ಒಂದು ರೋಪ್ ಆ್ಯಕ್ಟಿವಿಟೀಸ್ ಆಡಿದ್ವಿ ಮತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಒಂದು ಸ್ವಲ್ಪ ಆಡಿದ್ವಿ ಅಷ್ಟೇ ನಾವು ಮಾಡಿದ ಕೆಲಸ. ಏನಂದರೆ ಮಕ್ಳ ಜೊತೆ ಬಂದಿದ್ವಲ್ಲ, ಸೊ ಹಂಗಾಗಿ ಸ್ವಲ್ಪ ಅವ್ರ ಜೊತೆ ಆಟ ಆಡಿಕೊಂಡು ಸ್ವಲ್ಪ ನಾವು ಸುತ್ತಕೊಂಡು ಹೋದ್ವಿ ಅಷ್ಟೇನೆ. ಬಟ್ ಇನ್ನೇನು ಎಂಜಾಯ್ ಮಾಡೋ ಅಂಥದ್ದು ಏನೂ ಇರಲಿಲ್ಲ ನಮಗಿಲ್ಲಿ. ಸಖತ್ ಬೇಜಾರಾಯಿತು. ಮತ್ತು ಇನ್ನೂ ಒಂದು ಕಡೆ ಬಿದ್ದಿದ್ದಾಯಿತು, ನಾನು ಬಿದ್ದೆ ಮತ್ತು ನನ್ನ ಫ್ರೆಂಡ್ ಇಂಡಿಯಾ ಅಂತ ಅವರು ಬಿದ್ದರು. ಸಖತ್ತು ಅಂದರೆ ಅದು ಟೈರು ಆ್ಯಕ್ಟಿವಿಟೀಸಲ್ಲಿ ನಾವು ಬಿದ್ದಿದ್ದು. ಅಂದರೆ ನಾನಂತೂ ಬಿಟ್ಟೇ ಬಿಟ್ಟೆ ಅಂದ್ಕೊಳ್ಳಿ. ಇದನ್ನೆಲ್ಲ ಆಟ ಆಡಿಕೊಂಡು ಮತ್ತೆ ನಾವು ಇನ್ನೊಂದ್ಸಲಿ ಬರ್ತೀವಿ ಅಂತ ಇನ್ನೊಬ್ಬರು ಫ್ರೆಂಡ್ಗೆ ಹೇಳಿದ್ವಿ. ಅಂದರೆ ನಾವು ಮೂರು ಜನ ಹತ್ತಿದ್ವಿ ಮೇಲ್ಗಡೆ. ನೆಕ್ಸ್ಟ್ ಟೈಮ್ಗೆ ನಾವು ಅವ್ರ ಜೊತೆ, ಅವ್ರು ಹೇಳಿದರು ನನ್ನ ಜೊತೆ ಯಾರಾದರೂ ಒಬ್ಬರು ಬನ್ನಿ ಅಂತ, ಅವ್ರ ಜೊತೆ ಹೋಗೋ ಅಷ್ಟು ನಮಗೆ ಶಕ್ತಿನೇ ಇರಲಿಲ್ಲ, ಅಷ್ಟು ಶಕ್ತಿ ಕಳ್ಕೊಂಬಿಟ್ಟಿದ್ದೀವಿ ನಾವು.
ಈ ಕಡೆ ಬನ್ನಿ.
ಇಲ್ಲೇ ಹಿಡ್ಕೊಂಡಿದ್ದೀನಿ ನಾನು.
ಎರಡು ಮೆಟ್ಲಿಂದ ಜಂಪ್ ಮಾಡ್ತೀರಾ, ಇದು ಯಾವಿದು?
ಆಮೇಲೆ ಮಕ್ಕಳಿಗೆ ಕೂಡ ಸಿಂಪಲಾಗಿ ರೋಪ್ ಆ್ಯಕ್ಟಿವಿಟೀಸ್ ಇತ್ತು. ಸೊ ಅದನ್ನು ಕೂಡ ನನ್ನ ಫ್ರೆಂಡ್ಸ್ ಮಕ್ಕಳೆಲ್ಲ ಆಡಿಕೊಂಡ್ರು. ಬಟ್ ನನ್ನ ಮಕ್ಕಳು ನಾನು ಕರ್ಕೊಂಡು ಹೋಗಿರಲಿಲ್ಲ, ಯಾಕಂದರೆ ನಾನು ಟೂ ವೀಲರಲ್ಲಿ ಹೋಗಬೇಕಾಗಿತ್ತು. ಅವರೆಲ್ಲ ಮೂರು ಜನನೂ ಒಂದು ಕಡೆ ಇದ್ದರು. ಸೊ ಹಂಗಾಗಿ ಅವರೆಲ್ಲ ಕ್ಯಾಬಲ್ಲಿ ಬಂದಿರೋದ್ರಿಂದ ಮಕ್ಳುಗಳನ್ನ ಕರ್ಕೊಂಡು ಬಂದರು. ಬಟ್ ನನಗೆ ಟೂ ವೀಲರಲ್ಲಿ ಹೋಗೋದ್ರಿಂದ ನಾನು ಇಬ್ಬರೂ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಇನ್ನೊಂದೇನೋ ಒಬ್ಬನ್ನ ಕರ್ಕೊಂಡು ಹೋಗ್ಬೋದಾಗಿತ್ತು ದೊಡ್ಡೋನ್ನ, ಆದರೆ ಇನ್ನೂ ಒಂದ್ಸಲಿ ವಾಪಸ್ ಬರ್ಬೇಕಾದ್ರೆ ನನ್ನ ಫ್ರೆಂಡು ಮನೆಗೆ ಬರ್ತೀನಿ ಅಂತ ಹೇಳಿದ್ಲು. ಸೊ ಹಂಗಾಗಿ ನಾನು ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಅವ್ರನ್ನ.
ಆಮೇಲೆ ಹೋಗಿ ಊಟ, ಅಪ್ಪ ಊಟ ವರ್ಸ್ಟಾಗಿತ್ತು. ನಿಜವಾಗ್ಲೂ ಹೇಳ್ತೀನಿ, ಏನೂ ಚೆನ್ನಾಗಿಲ್ಲ. ರೆಸಾರ್ಟು ಚೆನ್ನಾಗಿಲ್ಲ, ಊಟನೂ ಚೆನ್ನಾಗಿಲ್ಲ. ರೆಸಾರ್ಟ್ ಹೆಸರು ಬೇಕಂದರೆ ನಿಮಗೆ ಕಮೆಂಟ್ ಮಾಡಿ, ರೆಸಾರ್ಟ್ ಹೆಸರು ನಾನು ಅದರಲ್ಲಿ ಕಮೆಂಟಲ್ಲಿ ತಿಳಿಸ್ತೀನಿ. ನಾನು ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಬೇಜಾರಾಗಿದ್ದು ನಮಗೆ ಎಲ್ಲೂ ಆಗಿಲ್ಲ ಅನಿಸುತ್ತೆ.
ಅದೇನದು? ಓಹೋ,
ರಮ್ಯಾ, ಮಧು, ಹಿಂಗೆ ಇಲ್ಲಿ ವಿಡಿಯೋ ಮಾಡೆ.
ಅಡಾಡ್ಪೋ ಯುಕ್ತ దగ్గర. ಸ್ಟಾಪ್ ಎಲ್ಲಿದೆ?
ಏನು ಆಗಲ್ಲ, ಏನು ಆಗಲ್ಲ.
ಏ, ನೀರು ಅಷ್ಟೊಂದು ಕೋಲ್ಡ್ ಇಲ್ಲ, ಕೋಲ್ಡ್ ಇಲ್ಲ ಅದೇ. ಈ ಸಮ್ಮ
ಹುಷಾರು. ಏ, ಬಕ್ಕ ಇಲ್ಲಿ ಚಿನ್ನಿ.
ಯಶು ಎಲ್ಲೋಗಿದ್ದಾಳೆ?
ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ, ಇದು ರೇನ್ ಡ್ಯಾನ್ಸು, ನಿಮಗೆ ಗೊತ್ತಾಗ್ತಾ ಇದೆಯಾ? ಅಪ್ಪ ಎಷ್ಟು ಜನ ಇದ್ದಾರಲ್ವಾ ರೇನ್ ಡ್ಯಾನ್ಸಲ್ಲಿ. ಈ ಥರದ್ದಂತೂ ನಾನು ನೋಡಿರಲಿಲ್ಲ, ಜನನೇ ಇರಲಿಲ್ಲ ರೀ. ಆಮೇಲೆ ಯಾರೋ ಬಂದರು ಒಂದು ಫ್ಯಾಮಿಲಿಯವರು, ಒಂದು ಮೂರು ನಾಲ್ಕು ಜನ. ನಾವು ರೆಸಾರ್ಟಿಂದ ಬೇಡವೇ ಬೇಡ, ಹೋಗೇ ಬಿಡೋಣ ಅಂತ ಹೋಗಿದ್ದೆ ವಾಪಸ್ಸು. ನನಗೆ ಬೇಡ, ದುಡ್ಡು ವಾಪಸ್ ಕೊಟ್ಬಿಡಿ, ನಾವು ಹೋಗ್ಬಿಡ್ತೀವಿ, ಇಲ್ಲಿರಲ್ಲ ಅಂತ. ನೋಡಿ, ಸಾಯಂಕಾಲನೂ ಅಷ್ಟೇ ಸ್ನ್ಯಾಕ್ಸ್ ಅಂತ ಕೊಟ್ಟವ್ರೆ. ಅದ್ಯಾವುದೋ ಮಂಗ್ಳೂರು ಬಜ್ಜಿ ಒಂದು ಬಿಟ್ಟು ಇನ್ನೇನಿಲ್ಲ. ಅದೇನೋ ಬಿಸ್ಕೆಟ್ ಅಂತೆ, ನಿಪ್ಪಟ್ಟು, ಚಕ್ಲಿ, ಕಾಫಿ, ಟೀ. ಕಾಫಿನೋ ಯಪ್ಪ.